ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಇವತ್ತು ಬೆಳಗ್ಗೆ 4:30ಯಿಂದನೇ vlog ಮಾಡ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗಿ ಬಂದು ಯೋಗ ಮುಗಿಸ್ಕೊಂಡೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಡೈಲಿ ರುಟೀನ್ ಮತ್ತು ತೋಟಕ್ಕೆ ಯಾವ ಕಳೆ ಔಷಧಿ ಹೊಡಿತಾರೆ ಅಂತ ನೋಡಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಅರ್ಧ ಗಂಟೆ ಬೇಗನೆ ಎದ್ದಿದ್ದೀನಿ. ಯಾವಾಗ 5 ಗಂಟೆಗೆ ಎದ್ದೊಳ್ತಾ ಇದ್ದಿದ್ದು, ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಇವತ್ತು ಕಳೆ ಔಷಧಿ ಹೊಡಿಬೇಕಲ್ಲ, ಮಧ್ಯಾಹ್ನ ಮೇಲೆ ಮಳೆ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಬೆಳಗ್ಗೆನೇ ಹೊಡಿಯೋಣ ಅಂದ್ಬಿಟ್ಟು ಬೇಗನೆ ಎದ್ದಿದ್ದೀನಿ. ಯಜಮಾನ್ರು 6 ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ ಅಂತ ನಾನೇ ಹೊಡಿಬೇಕಲ್ವ, ನಾಷ್ಟ ಎಲ್ಲ ಮಾಡಿ ಬೆಳಗ್ಗೆನೇ ಹೊಡಿಬೇಕು ಅಂತ. ನನ್ನ ಮಗಳು ಎದ್ದಿದ್ದಾಳೆ ಓದೋದಕ್ಕೆ. ಸಾಮಾನೆಲ್ಲ ಇದ್ದಾವೆ, ತೊಳಿಬೇಕು. ತೊಳೆದ್ಬಿಟ್ಟು ಬಂದು ಮನೆ ಕಸ ಎಲ್ಲ ತಳ್ಳಿದ್ದಾಯಿತು. ಈಗ ಹಸು ಹತ್ರ ಬಂದಿದ್ದೀನಿ. ಹಸು ಹತ್ರ ಎಲ್ಲ ಕಸ ತಳ್ಳಿ ಹಾಲು ಕರಿಯೋಕ್ಕೆ ಟೈಮ್ ಆಗಿತ್ತು. ನಮ್ಮ ಯಜಮಾನ್ರಿಗೂ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಾವು ಅವ್ರನ್ನೇನು ಎಬ್ಸೋಕ್ಕೆ ಹೋಗಿಲ್ಲ, ನಾನೇ ಬಂದು ಹಾಲು ಕರೀತಾ ಇದ್ದೀನಿ. ಅದು ಇಬ್ಬರು ಕೂತ್ಕೊಬೇಕು ಕರಿಯೋಕ್ಕೆ, ನಾನೇ ಕೂತ್ಕೊಂಡು ಕರೀತಾ ಇದ್ದೀನಿ. ಅದಕ್ಕೆ ಜಗ್ಗಲ್ಲಿ ಕರಿತಾ ಇದ್ದೀನಿ, ಬಕೆಟ್ ಇಟ್ಟಿಲ್ಲ ಇವತ್ತು. ಏನಿಲ್ಲ, ಸೈಲೆಂಟಾಗಿ ನಿಂತಿದೆ ಇವತ್ತು. ಸ್ವಲ್ಪ ವಾಯ್ಸು ಕಟ್ಟಿದೆ. ಮನೆಗೆ ಬಂದು ಯಜಮಾನ್ರಿಗೆ ನೀರು ಕಾಯಿಸ್ಕೊಟ್ಟೆ, ಟೀ ಇಟ್ಟೆ ಹಂಗೆ, ಟೀನೂ ಆಯಿತು. ಈಗ ಟೀ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ನಾನು ಕುಡಿದ್ಬಿಟ್ಟು ನಾಷ್ಟ ರೆಡಿ ಮಾಡಬೇಕು. ಅವರು 6 ಗಂಟೆಗೆ ಹೊರಡ್ತೀನಿ ಅಂದರು, ಅದಕ್ಕೆ ನಾಷ್ಟ ದೋಸೆನೂ ಚಟ್ನಿ ಮಾಡೋಣ ಬೇಗ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಬಾಗಿಲಿಗೆಲ್ಲ ಅವಳ ರುಟೀನ್ ಕೆಲಸ ಅವಳ್ದು. ನಾನು ಮನೆ ಗುಡಿಸಿ ಒರೆಸಿ ಆಚೆ ಕಡೆ ಗುಡಿಸಿ ರಂಗೋಲಿ ಹಾಕೋದು. ಅದೇ ಇವತ್ತು ನಾನೇ ಗುಡಿಸ್ಬಿಟ್ಟಿದ್ದೆ. ಇವತ್ತು ಮನೆ ಒರೆಸಿ ಆಚೆ ರಂಗೋಲಿ ಹಾಕಿದ್ಲು. ಅಷ್ಟರಲ್ಲಿ ನಾನು ದೋಸೆ ಮಾಡಿ ಚಟ್ನಿ ಮಾಡಿದೆ. ಅಷ್ಟರಲ್ಲಿ ಯಜಮಾನ್ರು ಎಲ್ಲ, ನಾನು ಹೋಗಿದ್ದೆ, ಎಲ್ಲ ತೊಗೊಂಡೋಗಿ ಕೊಟ್ಟು ಔಷಧಿ ಕಲಿಸ್ಕೊಡ್ರಿ ಅಂತ ಹೇಳಿದೆ. ಆದರೆ ಅವರು ನಾನೇ ಹೊಡೆದ್ಬಿಡ್ತೀನಿ, ನಿನಗೆ ಹುಷಾರಿಲ್ಲ ಅಂತ ಅಂದರು. ನೋಡಿರಿ, ಈ ಔಷಧಿ ಬುಡದಿಂದ ಒಣಗೋದು. ಇದ್ರ ಹೆಸರು ಟ್ರೈಕಮ್ ಅಂತ. ಇದು ಮಳೆ ಬಂದ್ರೂ ಏನೂ ಆಗಲ್ಲ, ಇದು ಕವರ್ ಆಗುತ್ತೆ. ಆ್ಯಕ್ಟಿವ್ ಸೂಪರ್ 18 ಅಂತ ಇದ್ರ ಹೆಸರು. ಇನ್ನೊಂದು ಗರಿಕೆ ಹುಲ್ಲು ಸಾಯೋದದು ಎಮೋರೆಕ್ಸ್ ಅಂತದು. ಇವಾಗ ಹಸುನ ಕಟ್ಟಾಕ್ಬಿಟ್ಟು ಮೇವು ಕುಯ್ಕೊಂಡು ಬಂದೆ. ಬಂದು ಸ್ನಾನ ಆಯಿತು. ಸ್ನಾನ ಆಗಿ ಸ್ನಾನ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಆಮೇಲೆ ನಾಷ್ಟ ತಿಂದು, ನಿನ್ನೆ ಯಾರೋ ಒಬ್ಬರು ಲೆಹಂಗಾ ಹೊಲಿಯೋಕೆ ಕೊಟ್ಟಿದ್ದಾರೆ ಸೀರೆ, ಹಳೆ ಸೀರೆದು. ಅದರಲ್ಲಿ ಲೆಹಂಗಾ ಹೊಲಿಬೇಕು. ನೋಡಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಪೂಜೆ ಆಯಿತು. ಬೆಳಗ್ಗೆ 11:45 ನಾನೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ. ನೋಡಿರಿ, ಇದೇ ಸೀರೆ. ನಾನು ಟಿಫನ್ಗೂ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.